ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ಯಾವ ಊರು?
ಜನವಾಡ ಅಣ್ಣ, ಅಥಣಿ ತಾಲೂಕು.
ಅಥಣಿ ತಾಲೂಕು, ಜನವಾಡ, ಜಿಲ್ಲಾ?
ಜಿಲ್ಲಾ ಬೆಳಗಾವ್ ರೀ.
ಜಿಲ್ಲಾ ಬೆಳಗಾವಿ. ನಿಮ್ಮ ಹೆಸರಣ್ಣ?
ವಿಜಯ್ ಮಲ್ಲಯ್ಯ ಮಠಪತಿ ರೀ.
ವಿಜಯ್ ಮಲ್ಲಯ್ಯ ಮಠಪತಿ.
ಹಾ ರೀ.
ಅಣ್ಣ, ಹೋರಿ ಎಷ್ಟು ಕೊಡ್ತಾ ಅಂದಿದ್ದವ?
ಇದ್ ನಾವ ಹೋದ ವರ್ಷ ತಂದಿದ್ರ, ಹಾಲಲ್ಲಿ ಐತ್ರಿ.
ಹೋದ ವರ್ಷ ಹಾಲಲ್ಲಿ?
ಹಾ ರೀ, 2.5 ಆಗೈತ್ರಿ ಅಣ್ಣ.
2.5 ಆಗೈತಿ.
ಹಾ ಅಣ್ಣ.
ಯಾವ ಊರಿಂದ ತಂದಿದ್ದಣ್ಣ?
ಇದ ಒಳವಾದನ, ಮಹಾರಾಷ್ಟ್ರ ರೀ.
ವಾವಾ, ಮಹಾರಾಷ್ಟ್ರ. ಇದು ಯಾವ ಹೋರಿ ಅದಣ್ಣ?
ಇದನ್ನ ತಿಕ್ಕೊಂಡಿ ವಂಶಾವಳಿ ಅಣ್ಣ.
ಇದು ತಿಕ್ಕೊಂಡಿ ವಂಶ ಬರ್ತದೆ.
ಹಾ ಅಣ್ಣ.
ಅಣ್ಣ, ಈಗ ಏನಾರ ಕೊಡ್ಬೇಕು ಮಾಡಿದಾರ?
ಹೋರಿ ಕೊಡುದಿಲ್ಲಣ್ಣ, ಆದ್ರೂ 8 ಲಕ್ಷ ಬಿಡತ್ತಾರಣ್ಣ.
ಕೊಡೋದಿಲ್ಲ, 8 ಲಕ್ಷ ಬಿಡ.
ಬಿಡತ್ತಾರಣ್ಣ.
ಅಣ್ಣ, ಆಕಳ ಮೇಲೆ ಅದು ಬಿಡ್ತಾರ?
ಬಿಡ್ತೀವ್ರಲ್ಲ ಅಣ್ಣ.
ಅಣ್ಣ, ಎಷ್ಟು ತೋತೀರ ಒಂದು ಆಕಳ?
1500 ತೋತಾರ ಒಂದು ಆಕಳ.
1500.
ಹಾ ರೀ.
ಅಣ್ಣ, ಎಲ್ಲಿಯಾದ್ರೂ ಚಾಂಪಿಯನ್ ಆಗಿದೆ ಇದು?
ಚಾಂಪಿಯನ್ ಆಗೈತ್ರಲ್ಲ.
ಯಾವ್ಯಾವಲ್ಲಿ?
ಬೈಲಹೊಂಗಲ ಆಗೈತ್ರಿ ಅಣ್ಣ, ಬಿಜಾಪುರ ಆಗೈತ್ರಿ, ಐನಾಪುರ ರೀ.
ಬಿಜಾಪುರ್.
ಐನಾಪುರಕ್ಕೆ ಆಗೈತ್ರಿ.
ಐನಾಪುರ ಆಗೈತೆನ?
ಬಿಜಾಪುರಕ್ಕೆ ಆಗೈತ್ರಿ.
ಹಾ ಅಣ್ಣ, ಈಗ ಎಷ್ಟು ಕರ ಬಿದ್ದಾವ ಇದ್ರಿಂದ?
ಇದ್ರ ಒಂದ್ ಈ ಸದ್ಯದ್ರಾಗ ಒಂದ್ 20-30 ಕರ ಬಿದ್ದಾವ್ರಣ್ಣ, ಇನ್ನ ಹುಟ್ಲತ್ತವ್ರಿ.
ಹಾ, ಎಷ್ಟು ಆಕಳ ಮೇಲೆ ಬಿಡಿದಾರ ಅಂದಾಜ?
ಈಗ ಒಂದ್ 400-450 ಆಕಳ ಆಗ್ಯಾವ.
400-450 ಆಕಳ ಆಗಿದಾವ.
ಆಕಳ.
ಅಣ್ಣ, ಹೆಚ್ಚು ಇವ ಹೋರಿ ಪ್ರದರ್ಶನಕ್ಕೆ ಹೋಗಿದಾವೋ ಅಥವಾ ಸರ್ತಿಗೆ ಹೋಗಿದಾವೋ ಏನ್ ತರಬಂಡಿ ಹೋಗಿದಾವೋ?
ಇದ್ರು ರೀ?
ಹಾ ರೀ.
ಇದ್ರ ಕರುಗಳು ಈಗ ಹುಟ್ಟಾತಾರಣ್ಣ, ಈಗ ಒಂದ್ ತಿಂಗಳು, 2 ತಿಂಗಳದು, 3 ತಿಂಗಳದು ಈಗ ಕರುಗಳು.
3 ತಿಂಗಳು ಒಳಗಿನ.
ಹಾ, ಈಗ ಕರುಗಳು.
ಈಗ.
ಹೋರಿ ಬಿಡಾಕತ್ತೆ ಒಂದ್ ವರ್ಷ ಆತನ ಈಗ.
ಹೋರಿ ಬಿಡಕತ್ತ.
ಹಾ, ಈಗ ಹುಟ್ಟಿ ಕರುಗಳು ಒಂದ್ 2 ತಿಂಗಳದು, 3 ತಿಂಗಳು ಇಷ್ಟೇ ಅದಾವಣ್ಣ ಕರುಗಳು.
ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
72 599 25 658 ಅಣ್ಣ.
72 599 25 658.
ಹಾ, ಬರ್ರಿ ಚಕರ್.